ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಯುಗಾದಿ ಹಬ್ಬದ ಹೊಸ್ತಡ್ಕು ವಿಶೇಷತೆ, ನಮ್ಮ ಮನೇಲಿ ಏನೇನೆಲ್ಲ ರೆಸಿಪೀಸ್ನ ಮಾಡಿದೆ ಅನ್ನೋದನ್ನ ನಿಮಗೂ ಕೂಡ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಕಬಾಬ್ಗೂ ಕೂಡ ನೀಟಾಗಿ ಕಲಸಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಕೂಡ ಮೇಕೆದು ಚರ್ಬಿ ಅಂತ ಅಂತಾರಲ್ವ, ಅದು ಇದು ಅದನ್ನು ಅಷ್ಟೇ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಕೂಡ ಬ್ಲಡ್ ಕೂಡ ತಂದಿದ್ದರು ನಮ್ಮ ಮನೆಯವರು. ಆ ಬ್ಲಡ್ಡನ್ನು ಅಷ್ಟೇ ನೀಟಾಗಿ ಬಿಸಿನೀರಲ್ಲಿ ಕುದಿಸಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬ್ಲಡ್ಡು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬ್ಲಡ್ಡು ಮಾತ್ರ ತುಂಬ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ಕೂಡ ಇದು ಮಿದ್ಲೆ ಅಂತ ಹೇಳ್ತಾರಲ್ವ, ಮೇಕೆದು ಬ್ರೈನು, ಅದು ಅಷ್ಟೇ ತಂದಿದ್ದರು. ನಮ್ಮ ಮನೇಲಿ ಮಗ ಇರೋದ್ರಿಂದ ಅವನಿಗೆ ತಿನ್ಸೋಣ ಅಂತೇಳಿ ತೊಗೊಬಂದಿದ್ರು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ತುಂಬ ಇಷ್ಟಪಟ್ಟು ಖುಷಿಯಿಂದ ತಿಂದ ಅವನು. ಹಾಗೆ ಸ್ನೇಹಿತರೆ, ಇದು ಮಟನ್ನು ಊರ ಕಡೆ ನಾಟಿ ಮರಿನೆಲ್ಲ ಚೆನ್ನಾಗಿ ಕೂದಿದ್ರು, ನಮ್ಮ ಮನೆಯವ್ರಿಗೆ ಗೊತ್ತಿರೋರು ತಂದು ಕೊಟ್ಟಿದ್ದರು, ಅವ್ರ ಹತ್ರನೇ ನಾವು ತೊಗೊಂಡಿದ್ವಿ. ಎಲ್ಲ ಥರ ಪಾರ್ಟ್ಸು ಕೂಡ ನಮಗೆ ಸಿಕ್ಕಿತ್ತು. ನಾಟಿ ಮರಿ ತುಂಬ ಟೇಸ್ಟಾಗಿತ್ತು ಸಾಂಬಾರು ಮಾತ್ರ. ಹಾಗೆ ಮಸಾಲೆಗೂ ಕೂಡ ಎಲ್ಲ ರೀತಿ ಮಸಾಲೆಗಳನ್ನ ಹಾಕ್ಕೊಂಡು ನಾನು ನೈಸಾಗೆ ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ ಮರಿ ಮಟನ್ ಮಾತ್ರ, ಸಕ್ಕತ್ತಾಗಿತ್ತು ಮಟನ್ನು, ಸಕ್ಕತ್ತಾಗಿ ಸಾಂಬಾರಾಗಿತ್ತು ಸ್ನೇಹಿತರೆ. ನಿಜ ಹೇಳಬೇಕು ಅಂದರೆ, ಯಾಕಂದರೆ ಊರಿನ ಮಟನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಥರ ಪಾರ್ಟ್ಸ್ಗಳು ನಮಗೆ ಸಿಗುತ್ತವೆ. ಕಾಲಾಗಿರ್ಬೋದು, ಮತ್ತು ಬೋಟಿ, ಅದೇನೇನೋ ಹೇಳ್ತಾರಲ್ವ ಅದೆಲ್ಲ, ಮತ್ತು ಈಲಿ, ಏನೇನೆಲ್ಲ ಇದೆ ಅದರೆಲ್ಲ ನಮಗೆ ಪಾರ್ಟ್ಸ್ ಪ್ರತಿಯೊಂದು ಸಿಗುತ್ತೆ. ಯಾಕಂದರೆ ಇಲ್ಲೇ ತಂದರೆ ನಮಗೆ ಯಾವುದೋ ಒಂದು ಪಾರ್ಟ್ಸ್ ಕೊಡ್ತಾರೆ, ಬಟ್ ಅಷ್ಟು ಟೇಸ್ಟ್ ಬರಲ್ಲ ಮೇಕೆ ಮಟನ್ನು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಸ್ನೇಹಿತರೆ ಸಾಂಬಾರು ಮಾತ್ರ. ಹಾಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿ ಹಾಕ್ಕೊತಾ ಇಲ್ಲ, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಚರ್ಬಿ ಫ್ರೈನ ಮಾಡೋಣ ಅಂತೇಳಿ. ಯಾಕಂದರೆ ಜಾಸ್ತಿ ಇರೋದ್ರಿಂದ ಸಾಂಬಾರ್ಗೆ ಹಾಕಿದ್ರೆ ಅದು ತುಂಬ ಆಯಿಲ್ ಥರ ಬಿಟ್ಕೊಬಿಡುತ್ತೆ, ಅದು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ಇದನ್ನು ಸಪ್ರೇಟ್ ಮಾಡಿಕೊಂಡ್ರೆ ಆರಾಮಾಗಿ ಇದನ್ನು ಸೈಡ್ ಡಿಶ್ಶಾಗೆ ಇಟ್ಕೊಂಡು ತಿನ್ಬೋದು. ನೋಡಿ, ಎಣ್ಣೆ ಕಾದಿದ್ದು ನಾನು ಈರುಳ್ಳಿನ ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ನಾವು ನೀಟಾಗಿ ತೊಳೆದಿಟ್ಕೊಂಡಿರ್ತಕ್ಕಂಥ ಚರ್ಬಿ ಇದೆಯಲ್ವ ಮೇಕೆದು, ಅದನ್ನು ಇದಕ್ಕೆ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಜ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು, ಸಕ್ಕತ್ತಾಗಿತ್ತು. ಯಾಕಂದರೆ ಸಾಂಬಾರ್ಗೆ ಹಾಕ್ಬಿಟ್ರೆ ಅದು ಇಡೀ ಸಾಂಬಾರೆಲ್ಲ ಆಯಿಲ್ ಥರ ಆಗ್ಬಿಡುತ್ತೆ. ಇದನ್ನು ಸಪ್ರೇಟ್ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ನಾವು ಈ ಥರ ಸಪ್ರೇಟ್ ನಾವು ಮಾಡ್ಕೋಬೇಕಾಗತ್ತೆ, ಫ್ರೈ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಸಾಂಬಾರು ಮಸಾಲೆ ಆಡಿಸ್ಕೊಂಡಿದ್ನಲ್ವ, ಅದನ್ನೇ ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ತಿಕ್ಕಾಗೆ ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಬನ್ನಿ, ಅಷ್ಟರಲ್ಲಿ ಮಟನ್ ಕೂಡ ನೀರೆಲ್ಲ ಸುಂಡಿತ್ತು, ಚೆನ್ನಾಗೆ ಸ್ವಲ್ಪ ಅದು ಡೀಪ್ ಫ್ರೈ ಆಗಿತ್ತು. ಅದಕ್ಕೆ ಈಗ ನಾನು ಮಸಾಲೆನೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಮಸಾಲೆಗೂ ಅಷ್ಟೇ ಸ್ನೇಹಿತರೆ, ನಿಮ್ಮ ಮನೇಲಿ ಎಷ್ಟು ಜನ, ಎಷ್ಟು ಕ್ವಾಂಟಿಟಿ ಮತ್ತು ಎಷ್ಟು ಸಾಂಬಾರು ಬೇಕು ಅನ್ನೋದನ್ನ ನೋಡಿ ನೀವು ಮಸಾಲೆಗಳನ್ನ ಮಾಡ್ಕೋಬೇಕಾಗತ್ತೆ. ಮತ್ತು ಉಪ್ಪು ಖಾರನೂ ಅಷ್ಟೇ ಕರೆಕ್ಟಾಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಬೇಸಿಗೆ ಆಗಿರೋದ್ರಿಂದ ಜಾಸ್ತಿ ಉಪ್ಪು ಖಾರ ತಿಂದರೆ ತುಂಬ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಎಲ್ಲ ಮೀಡಿಯಮ್ಮಾಗೆ ಮಾಡ್ಕೊಳ್ಳಿ. ಸ್ವಲ್ಪ ಸಪ್ಪೆ, ಸ್ವಲ್ಪ ಖಾರ ಕಡಿಮೆನೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ನಾನೀಗ ಎಷ್ಟು ನೀರು ಬೇಕೋ ಅಷ್ಟನ್ನು ಮಾತ್ರ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ ಸಾಂಬಾರಿಗೆ. ಮತ್ತು ನೀಟಾಗಿ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಚೆಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನಾನು ಮಿದ್ಲೆ ಕೂಡ ಇಟ್ಕೊಂಡಿದ್ನಲ್ವ ಮೇಕೆದು ಬ್ರೈನು, ಅದನ್ನು ಕೂಡ ಅಷ್ಟೇ ಒಂದು ಸ್ವಚ್ಛವಾಗಿರೋ ಬಟ್ಟೆಯಲ್ಲಿ ನೀಟಾಗಿ ರೀತಿ ಕಟ್ಕೋಬೇಕಾಗತ್ತೆ ಸ್ನೇಹಿತರೆ. ನೀಟಾಗಿ ಕಟ್ಕೊಂಡು ಅದನ್ನು ಸಾಂಬಾರೊಳಗಡೆ ಡಿಪ್ ಮಾಡಬೇಕು. ಯಾಕಂದರೆ ಸಪ್ರೇಟು ಇಟ್ಬಿಟ್ರೆ, ಅದು ಸಪ್ರೇಟ್ ಹಾಕ್ಬಿಟ್ರೆ ಹಂಗೇನೆ ಅದೇನು ಮಾಡುತ್ತೆ, ಸಾಂಬಾರೊಳಗಡೆ ಎಲ್ಲ ಕಲಸೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅದು ಕೈಗೆ ಸಿಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದು ಸಿಗೋದೇ ಅಪರೂಪ. ಎಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಮಿದ್ಲೆ ಅಂತ ನಾನು ಅಂದ್ಕೊತೀನಿ ಅಷ್ಟೇ. ಬಟ್ ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ವಯಸ್ಸಾದವ್ರಿಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ತುಂಬಾ ತಂದು ಕೊಡ್ತಾರೆ, ಚೆನ್ನಾಗಿರುತ್ತೆ ಅಂತೇಳಿ. ನಾನಿವಾಗ ಅದನ್ನು ಎಲ್ಲ ರೆಡಿ ಮಾಡಿಟ್ಟು ಒಂದು 4 ವಿಷಿಲ್ ಕೂಗ್ಸೋಕ್ಕೆ ಬಿಟ್ಟು ಬಂದಿದ್ದೀನಿ ಕುಕ್ಕರಲ್ಲಿ. ಈ ಕಡೆ ಒಂದು ಕಡೆ ನಾನು ಫ್ರೈನ ಮಾಡ್ಕೊತಾ ಇದ್ದೀನಿ. ಚರ್ಬಿ ಎಲ್ಲ ಇತ್ತಲ್ವ, ಅದಕ್ಕೂ ಸ್ವಲ್ಪ ಉಪ್ಪು, ಅರಿಶಿನ ಎಲ್ಲ ಹಾಕಿ ಅದನ್ನು ಸ್ವಲ್ಪ ಡೀಪ್ ಫ್ರೈ ಆಗೋದನ್ನು ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಚರ್ಬಿ ಮಾತ್ರನೇ ತಗೋಬೇಕಾಗತ್ತೆ, ಯಾಕಂದರೆ ಪೀಸಸ್ಗಳು ತಗೊಂಡ್ರೆ ಅದು ಬೇಗ ಬೇಯಲ್ಲ, ಒಂದು 15 ನಿಮಿಷದಲ್ಲೆಲ್ಲ ಬೇಯಲ್ಲ ಯಾವುದೇ ಥರ ಪೀಸ್ಗಳು ಹಾಕೊಂಡ್ರು. ಹಾಗಾಗಿ ಬರೀ ಚರ್ಬಿ ಮಾತ್ರ ಈ ರೀತಿ ನೀಟಾಗೆ ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕಿ ನೀಟಾಗಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಅದು ತುಂಬ ಚೆನ್ನಾಗಿ ಡೀಪ್ ಫ್ರೈ ಆಗಿ ಅದು ಕೂಡ ನೀರು ಸುಂಡಿರುತ್ತೆ. ಆಗ ನಾವು ಇದಕ್ಕೆ ಮಸಾಲೆಗಳನ್ನ ಆ್ಯಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ಒಂದ್ಸರಿ ಜಾಸ್ತಿ ಚರ್ಬಿ ಇತ್ತು ಅಂದರೆ ಈ ರೀತಿ ಟ್ರೈ ಮಾಡಿ ಸಪ್ರೇಟಾಗೆ, ತುಂಬ ಚೆನ್ನಾಗಿರುತ್ತೆ. ಚರ್ಬಿ ಇಷ್ಟಪಡೋರು ಇದ್ದಾರೆ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ. ನೋಡಿ ಸ್ನೇಹಿತರೆ, ನಾನು ಸಾಂಬಾರಿಗೆ ಇಟ್ಕೊಂಡಿದ್ದೆ ಅಲ್ವಾ, ಅದೇ ಮಸಾಲೆನ ಇದಕ್ಕೂ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಅಂತ ಸಪ್ರೇಟ್ ನಾನು ಯಾವುದೇ ಥರ ಮಸಾಲೆನ ರೆಡಿ ಮಾಡ್ಕೊಂಡಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರಲ್ಲೂ ಒಂದು 2-3 ಥರ ವೆರೈಟೀಸ್ನ ನಾವು ಮಾಡ್ಬೋದು. ಮಾಮೂಲಿ ಫ್ರೈ ಥರನೇ ಆರಾಮಾಗಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಈ ಥರ ಕಡಲೆ ಇದೆಲ್ಲ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಬೋದು. ಅದು ತುಂಬ ಚೆನ್ನಾಗಿರುತ್ತೆ, ಗ್ರೀನ್ ಕಲರ್ ಬರುತ್ತೆ. ಈಗ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಟೈಮು ಸ್ವಲ್ಪ ಜಾಸ್ತಿನೇ ಆಗಿತ್ತು, ಬೇಗನೆ ಮಾಡಬೇಕು ಅಂತ ಹೇಳಿ ನಾನು ಮನೇಲಿ ಮಾಡಿರ್ತಕ್ಕಂಥ ಮಸಾಲೆಗಳನ್ನ ಆ್ಯಡ್ ಮಾಡಿ ನಾನು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮಟನ್ ಮಸಾಲ ಕೂಡ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಸಕ್ಕತ್ತಾಗಿತ್ತು ಮಾತ್ರ. ನೋಡ್ತಾ ಇದ್ರೇ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು.
ಸಕ್ಕದಾಗಿ ಬಂದಿತ್ತು ಮಾತ್ರ. ಈ ಥರ ಚರ್ಬಿ ಫ್ರೈನ ಮಾಡ್ಕೊಳ್ಳಿ ನೀವು ಮನೇಲಿ. ಯಾರಿಗೆ ಇಷ್ಟಪಡ್ತಾರೆ ಚರ್ಬಿನ ಅವ್ರಿಗೆ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೂ ಕೂಡ ಅಷ್ಟೇ ಉಪ್ಪು ಖಾರ ಎಲ್ಲ ಮೀಡಿಯಮಾಗಿ ಹಾಕ್ಕೊಳ್ಳಿ, ಜಾಸ್ತಿ ಯಾವುದಕ್ಕೂ ಹಾಕ್ಕೋಬೇಡಿ. ನೋಡಿ, ಹಾಗೆ ಸ್ವಲ್ಪ ನಾನು ಪ್ಲೇಟ್ ಮುಚ್ಚಿ ಇಟ್ಟಿದ್ದೆ. ಈ ರೀತಿ ಚೆನ್ನಾಗೆ ಸ್ವಲ್ಪ ತಿಕ್ಕಾಗೆ ಆಗಿದೆ. ಈ ರೀತಿ ನೋಡ್ಕೊಳ್ಬೇಕಾಗತ್ತೆ. ಒಂದು ಚರ್ಬಿನ ಎತ್ಕೊಂಡು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ರೆ ಬೆಂದಿದೆ ಬೆಂದಿರಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಅವಾಗ ನಾವು ಸ್ಟವ್ನ ಆಫ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅನ್ನೋದು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಇಲ್ಲಾಂದರೂ ಒಂದು 15 ನಿಮಿಷ 20 ನಿಮಿಷ ಬೇಕು ಇದನ್ನು ಕೂಡ ಮಾಡಲಿಕ್ಕೆ. ಹಾಗೆ ಈ ಕಡೆ ಕಬಾಬ್ ಕೂಡ ಕಲಸಿಟ್ಟಿದ್ನಲ್ವ, ಈಗ ನಾನು ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲು ಕೂಡ ಅಷ್ಟೇ ಕಬಾಬ್ಗೆ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದರೆ ಅದು ಎಣ್ಣೆ ಮಿಕ್ಕಿದ್ರೂ ಕೂಡ ಬೇರೆ ವೆಜಿಟೇರಿಯನ್ಗೆಲ್ಲ ಹಾಕ್ಕೊಂಡು ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊತೀನಿ, ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ. ಇದನ್ನು ಎಣ್ಣೆ ಮಿಕ್ಕಿದ್ರೂ ಕೂಡ ಅಷ್ಟೇ ನಾನ್ ವೆಜಿಟೇರಿಯನ್ಗೆ ನಾನು ಯೂಸ್ ಮಾಡೋದು. ಹಾಗೆ ಎಣ್ಣೆ ಕೂಡ ಕಾದಿತ್ತು. ಈ ಕಡೆ ಕಬಾಬು ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು, ಅದನ್ನು ಕೂಡ ಎಣ್ಣೆಗೆ ಬಿಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಜ್ಯೂಸಿಯಾಗಿತ್ತು ಸ್ನೇಹಿತರೆ, ಕಬಾಬ್ ಮಾತ್ರ ಸಕ್ಕದಾಗಿತ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಆಗಿತ್ತು ಅಂದರೆ. ನನ್ನ ಮಗನಿಗೆ ಇಷ್ಟ ಅಂತೇಳಿ ನಾವು ಒಂದು ಸ್ವಲ್ಪನೇ ಚಿಕನ್ ತೊಗೊಬಂದು ಅವನಿಗೆ ಕಬಾಬ್ ಮಾಡಿಕೊಟ್ಟಿದ್ವಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಆಲ್ ಬಟನ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ, ಆಗ ವಿಡಿಯೋಸ್ನ ನೋಡ್ಬೋದು ನೀವು. ಹಾಗೆ ಸ್ನೇಹಿತರೆ, ಈಗೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರ್ತಕ್ಕಂಥ ನನ್ನ ಸ್ನೇಹಿತರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ನ ಇಷ್ಟಪಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much ಸ್ನೇಹಿತರೆ. ಹೀಗೆ ನನಗೆ ಇನ್ನೂ ಮುಂದಕ್ಕೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾಕಾಲ ನನ್ನ ಮೇಲೂ ಇರಲಿ. ಹಾಗೆ ಸ್ನೇಹಿತರೆ, ಈ ಕಡೆ ಕಬಾಬು ಕೂಡ ಆಯ್ತಾಯಿತ್ತು. ಈ ಕಡೆ ಮಟನ್ ಸಾಂಬಾರು ಕೂಡ 4 ವಿಜಿಲ್ ಆಗಿತ್ತು. ಈಗ ಯಾವ ರೀತಿ ಬೆಂದಿದೆ ಅಂತ ನೋಡಿ. ಬ್ಲಡ್ ಕೂಡ ಹಾಕಿದ್ದೀನಿ ನಾನು, ಅದು ಸ್ವಲ್ಪ ಮಿಸ್ ಮಾಡಿದೆ ನಿಮಗೆ. ಬ್ಲಡ್ ಕೂಡ ಹಾಕೋಬೇಕು. ಸ್ವಲ್ಪ ಕಡಿಮೆ ಇದ್ದರೆ ಬ್ಲಡ್ ಹಾಕೊಂಡ್ರೆ ಏನಾಗಲ್ಲ ಸಾಂಬಾರಿಗೆ. ಸಪ್ರೇಟ್ ಇದ್ದರೆ ಅದನ್ನು ಏನಾದರೂ ಬೇರೆ ಥರ ರೆಸಿಪಿ ಮಾಡ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಬ್ಲಡ್ ಕೂಡ ಸಾಂಬಾರಿಗೆ ಹಾಕೋದ್ರಿಂದ ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಎಲ್ಲ ಥರ ಮಿಕ್ಸಿಂಗು ನಾನ್ ವೆಜ್ಜು ಮಟನ್ನು ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಸ್ನೇಹಿತರೆ. ತಲೆಕಾಲು ಮಾಂಸ ಆಗಿರ್ಬೋದು, ಅದು ಬೋಟಿ ಅಂತಾರೆ, ಕರಳು ಅಂತಾರೆ, ಅದೆಲ್ಲ ಮಿದ್ಲೆ ಎಲ್ಲ ಥರ ಹಾಕಿ ಸಾಂಬಾರು ಮಾಡಿದ್ವಿ. ಸಕ್ಕದಾಗಿ ಬಂದಿತ್ತು ಸಾಂಬಾರು ಮಾತ್ರ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗೇ ರೆಡಿ ಆಯಿತು ನಮ್ಮನೆ ಬಾಡೂಟ. ಹೊಸ್ದಡ್ಕು ಯುಗಾದಿ ಹಬ್ಬದ ವಿಶೇಷವಾದ ಬಾಡೂಟ ನಮ್ಮನೇಲೂ ರೆಡಿಯಾಗಿದೆ ಸ್ನೇಹಿತರೆ. ಮುದ್ದೆ, ರೈಸು ಮತ್ತು ಕಬಾಬು, ಈ ಕಡೆ ಚರ್ಬಿ ಫ್ರೈ ಮತ್ತು ಮಟನ್ ಸಾಂಬಾರು, ಎಲ್ಲ ಸೌತೆಕಾಯಿ ಮತ್ತು ಒಂದು ಲೋಟ ಸ್ಪ್ರೈಟು, ಈರುಳ್ಳಿ, ಲೆಮನ್ನು ಎಲ್ಲ ಇಟ್ಕೊಂಡು ತಿಂತಾಯಿದ್ರೆ ಆಹಾ, ಹಬ್ಬ ಅನ್ನೋದಕ್ಕೂ ಒಂಥರ ಸಾರ್ಥಕ ಅನ್ನಿಸ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಮ್ಮನೆ ನಾನ್ ವೆಜ್ ಊಟ ಮಾತ್ರ ಸಕ್ಕತ್ತಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಸೂಪರ್ ಟೇಸ್ಟ್ ಬಂದಿತ್ತು ಸ್ನೇಹಿತರೆ. ನೀವು ಕೂಡ ಅಷ್ಟೇ ಈ ರೀತಿ ಮಾಡ್ಕೊಂಡು ತಿನ್ನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚು ನನಗೆ ನಿಮ್ಮ ಆಶೀರ್ವಾದ ಬೇಕು ಸ್ನೇಹಿತರೆ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿ ಹೊಸತಡ್ಕುನ ವಿಜೃಂಭಣೆಯಿಂದ ಆಚರಿಸಿರ್ತೀರ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಯುಗಾದಿ ಹಬ್ಬ ಅನ್ನೋದೇ ನಮಗೆ ಅಂತ ಮಾಡಿರೋದು. ಆರಾಮಾಗಿ ಹಬ್ಬ ಮಾಡ್ಕೊಂಡು 2 ದಿನ ತುಂಬ ಚೆನ್ನಾಗಿ ರೆಸಿಪೀಸ್ಗಳನ್ನ, ಅಡುಗೆಗಳನ್ನ ಮಾಡಿಕೊಂಡು ತಿನ್ನೋದಾಗಿರುತ್ತೆ. ಹಾಗೆ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.